ಇಲ್ಲ, ಇವಾಗ ಹೊಸ ಜವಾಬ್ದಾರಿ ಕೊಟ್ಟಿರೋದ್ರಿಂದ ನಾವು ನನಗೆ ಜವಾಬ್ದಾರಿ ಕೊಟ್ಟಂಥ ಕೇಶವರಾಜಣ್ಣವ್ರಿಗಾಗಲಿ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಅವರಾಗಲಿ ಹಾಗೂ ನಮ್ಮ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರಿಗೆ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಇವತ್ತು ನಾನು ಬರೇ ಊರಿಗೆ ಮಾತ್ರ ಸೀಮಿತ ಆಗಿದ್ದೆ. ನನಗೆ ಇವಾಗ ರಾಜಾನುಕುಂಟೆ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಗೆ ಏಳು ಊರು ಬರ್ತವೆ. ಏಳು ಊರು ಅದೊಂದು ಜವಾಬ್ದಾರಿ ದೊಡ್ಡದಲ್ಲೇ ಕೊಟ್ಟಿದ್ದಾರೆ. ಈ ಊರಿನ ಸಂಘಟನೆ ಹೆಂಗಿತ್ತು ಅದಕ್ಕಿಂತ ಅದೇ ಥರನೇ ಆಚೆದು ಏಳು ಊರಿನ ರಾಜಾನುಕುಂಟೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಏಳು ಊರಿಗೂ ಸಂಘಟನೆ ಚೆನ್ನಾಗಿ ಮಾಡಿ ನಮ್ಮ ಪಕ್ಷಕ್ಕೆ ಒಳ್ಳೆಯ ಹೆಸರು ಮತ್ತು ನನಗೆ ಹುದ್ದೆ ಕೊಟ್ಟಂಥ ಅವ್ರಿಗೂ ಒಳ್ಳೆಯ ಹೆಸರು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಿಮ್ಮ ಅಧಿಕಾರದಲ್ಲಿ ಕಾಂಗ್ರೆಸ್ ನಂಬರ್ ಒನ್ ಸ್ಥಾನಕ್ಕೆ ಬರ್ತಾರೆ ರಾಜಾನುಕುಂಟೆ ವ್ಯಾಪ್ತಿಯಲ್ಲಿ.
ಹೌದು, ಆಲ್ರೆಡಿ ಯಾಕಂದರೆ ನಮ್ಮ ಎಲ್ಲ ಕಾರ್ಯಕರ್ತರು ಇದ್ದಾರೆ ಮತ್ತು ಲೀಡರ್ಸು ಇದ್ದಾರೆ. ಅವರು ಕೆಲವು ಕಾರಣಾಂತರದಿಂದ ಅನಿವಾರ್ಯ ಬೇರೆ ಹೋಗಿದ್ದಾರೆ. ಅವ್ರನ್ನೂ ಮುಂದಿನ ಸಂಘಟನೆ ಮಾಡಿ ಕರ್ಕೊಂಬರುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇಲ್ಲ, ಇವಾಗ ಹೊಸ ಜವಾಬ್ದಾರಿ ಕೊಟ್ಟಿರೋದ್ರಿಂದ ನಾವು ನನಗೆ ಜವಾಬ್ದಾರಿ ಕೊಟ್ಟಂಥ ಕೇಶವರಾಜಣ್ಣವ್ರಿಗಾಗಲಿ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಅವರಾಗಲಿ ಹಾಗೂ ನಮ್ಮ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರಿಗೆ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಇವತ್ತು ನಾನು ಬರೇ ಊರಿಗೆ ಮಾತ್ರ ಸೀಮಿತ ಆಗಿದ್ದೆ. ನನಗೆ ಇವಾಗ ರಾಜಾನುಕುಂಟೆ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಗೆ ಏಳು ಊರು ಬರ್ತವೆ. ಏಳು ಊರು ಅದೊಂದು ಜವಾಬ್ದಾರಿ ದೊಡ್ಡದಲ್ಲೇ ಕೊಟ್ಟಿದ್ದಾರೆ. ಈ ಊರಿನ ಸಂಘಟನೆ ಹೆಂಗಿತ್ತು ಅದಕ್ಕಿಂತ ಅದೇ ಥರನೇ ಆಚೆದು ಏಳು ಊರಿನ ರಾಜಾನುಕುಂಟೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಏಳು ಊರಿಗೂ ಸಂಘಟನೆ ಚೆನ್ನಾಗಿ ಮಾಡಿ ನಮ್ಮ ಪಕ್ಷಕ್ಕೆ ಒಳ್ಳೆಯ ಹೆಸರು ಮತ್ತು ನನಗೆ ಹುದ್ದೆ ಕೊಟ್ಟಂಥ ಅವ್ರಿಗೂ ಒಳ್ಳೆಯ ಹೆಸರು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಿಮ್ಮ ಅಧಿಕಾರದಲ್ಲಿ ಕಾಂಗ್ರೆಸ್ ನಂಬರ್ ಒನ್ ಸ್ಥಾನಕ್ಕೆ ಬರ್ತಾರೆ ರಾಜಾನುಕುಂಟೆ ವ್ಯಾಪ್ತಿಯಲ್ಲಿ.
ಹೌದು, ಆಲ್ರೆಡಿ ಯಾಕಂದರೆ ನಮ್ಮ ಎಲ್ಲ ಕಾರ್ಯಕರ್ತರು ಇದ್ದಾರೆ ಮತ್ತು ಲೀಡರ್ಸು ಇದ್ದಾರೆ. ಅವರು ಕೆಲವು ಕಾರಣಾಂತರದಿಂದ ಅನಿವಾರ್ಯ ಬೇರೆ ಹೋಗಿದ್ದಾರೆ. ಅವ್ರನ್ನೂ ಮುಂದಿನ ಸಂಘಟನೆ ಮಾಡಿ ಕರ್ಕೊಂಬರುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀವಿ.